lalbagh ಸಸ್ಯ ತೋಟದಲ್ಲಿ ಕಳೆದ ಹನ್ನೊಂದು ದಿವಸಗಳಿಂದ ಜರುಗ್ತಾ ಇರ್ತಕ್ಕಂಥ ವಾಲ್ಮೀಕಿ ಆ, ವಿಷಯಾಧಾರಿತ ಫಲಪುಷ್ಪ ಪ್ರದರ್ಶನಕ್ಕೆ ಸೊ ಈ ದಿನ ಏನು ಒಂದು ವಿಶೇಷವಾದಂತ ದಿನ ಅಂತ ಹೇಳ್ಬೋದು. ಒಂದು ಗಣರಾಜ್ಯೋತ್ಸವದ ದಿನವಾದ್ರಿಂದ ರಜಾ ದಿನ ಇದೆ. ಮತ್ತೆ ಸಾಕಷ್ಟು ಆ, ಸಂಖ್ಯೆನಲ್ಲಿ ವಿದ್ಯಾರ್ಥಿಗಳು ಮತ್ತೆ ಮಕ್ಕಳು ಮತ್ತೆ ಬಹಳಷ್ಟು ಪ್ರವಾಸಿಗರು ಈ ದಿನ ಏನು ಪ್ರದರ್ಶನವನ್ನ ನೋಡ್ಲಿಕ್ಕೆ ಮುಂಜಾನೆಯಿಂದ ಇಲ್ಲಿವರೆಗೂ ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ lalbagh ಹತ್ರ ಧಾವಿಸ್ತಾ ಇದ್ದಾರೆ. ತಾವೀಗ ನೋಡ್ತಾ ಇರ್ಬೋದು, ಗಾಜಿನ ಮನೆ ಮತ್ತು ಬಂಡೆ ಪ್ರದೇಶ, ಇಡೀ lalbaghನ ಸುಮಾರು ಇನ್ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ಎಲ್ಲಿ ನೋಡಿದ್ರೂ ಕೂಡ ವೀಕ್ಷಕರ ಆ, ಒಂದು ಆ, ಏನು ದಂಡು ದಂಡನ್ನ ನಾವು ನೋಡಬಹುದಾಗಿದೆ. ಸೊ ಈ ಒಂದು ಹನ್ನೊಂದನೇ ದಿವಸದ ಪ್ರದರ್ಶನ ಬಹಳ ವಿಶೇಷವಾಗಿ ಜನರನ್ನು ಆಕರ್ಷಣೆ ಮಾಡಿದೆ. ಒಂದು ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಮಕ್ಕಳು, ವೀಕ್ಷಕರು ಮತ್ತೆ ಬಹುಪಾಲು ಬಹಳ ರಾಜ್ಯ ಮತ್ತು ದೇಶದ ವಿವಿಧ ಭಾಗಗಳಿಂದ ಬಂದಂತ ಪ್ರವಾಸಿಗರು ಇವತ್ತು lalbaghಗೆ ಬಂದು ಈ ಒಂದು ಫಲಪುಷ್ಪ ಪ್ರದರ್ಶನ ನೋಡಿ ಕಣ್ತುಂಬಿಕೊಳ್ತಾ ಇದ್ದಾರೆ. ಸೊ ಇದು ಹನ್ನೊಂದನೇ ದಿವಸದ ಪ್ರದರ್ಶನ ಆಗಿದೆ. ಈವರೆಗೂ ಕೂಡ ಸುಮಾರು ಮೂರು ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಪ್ರದರ್ಶನವನ್ನು ವೀಕ್ಷಣೆ ಮಾಡಿದ್ರು. ಇವತ್ತು ಒಂದೇ ದಿವಸದಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಆ, ಅಧಿಕ ಸಂಖ್ಯೆಯಲ್ಲಿ ಪ್ರವಾಸಿಗರು ಆ, ಏನು lalbaghಗೆ ಬಂದು lalbaghನ ಗಾಜಿನ ಮನೆಯ ಆಕರ್ಷಕ ಫಲಪ್ರದರ್ಶನವನ್ನ ಮತ್ತು lalbaghನ ವಿವಿಧ ಭಾಗಗಳಲ್ಲಿ ಏನು ಅವು ವಿವಿಧ ಆಕರ್ಷಕ ರೂಪದಲ್ಲಿ ಏನು ನಾವು ಪ್ರದರ್ಶನವನ್ನು ಏರ್ಪಾಡು ಮಾಡಿದ್ದೇವೆ, ಅದೆಲ್ಲವನ್ನು ನೋಡಿ ನೋಡಿ ಬಹಳ ಸಂತೋಷದಿಂದ ಒಂದು lalbaghನ ಪರಿಸರವನ್ನ ಬಹಳ ಎಂಜಾಯ್ಫುಲ್ ಆಗಿ ಕಳೀತಾ ಇದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ತೋಟಗಾರಿಕೆ ಇಲಾಖೆಯ ಪರವಾಗಿ ವಿನಮ್ರ ನಮನಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇವೆ.